ವೀಲಿಂಗ್ ಹಾಗೂ ಅಜಾಗರೂಕತೆಯಿಂದ ವಾಹನ ಚಲಾವಣೆ ಮಾಡುವ ಪುಂಡರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಮಳವಳ್ಳಿಯಲ್ಲಿ ಎಚ್ಚರಿಕೆ ನೀಡಿದರು. ಪಟ್ಟಣದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ಜನಸಂಪರ್ಕ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಮಳವಳ್ಳಿ ತಾಲೂಕಿನಾದ್ಯಂತ ಅಪಘಾತಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ವಾಹನ ಸವಾರರು ವೇಗವಾಗಿ ಚಾಲನೆ ಮಾಡುವುದೇ ಅಪಘಾತಗಳಿಗೆ ಕಾರಣವಾಗಿರುವುದರಿಂದ ವೀಲಿಂಗ್ ಹಾಗೂ ವೇಗವಾಗಿ ಚಾಲನೆ ಮಾಡುವವರನ್ನು ಪತ್ತೆ ಹಚ್ಚಿ ಪ್ರಕರಣ ದಾಖಲಿಸುವುದರ ಜೊತೆಗೆ ಲೈಸೆನ್ಸ್ ರದ್ದುಪಡಿಸಲಾಗುವುದೆಂದು ತಿಳಿಸಿದರು. ತಾಲೂಕಿನ ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿ ಸುತ್ತಮುತ್ತಲಿನ ಪರಿಸರವನ್ನು ಪರಿಶೀಲನೆ ನಡೆಸಲಾಗುವುದು. ತಾಲೂಕಿನ ಪಟ್ಟಣ ಹಾಗೂ ಗ್ರಾಮೀಣ ಪ್ರದೇಶದ ಸೂಕ್ಷ್ಮ ಪ್ರದೇಶಗಳಲ್ಲಿ ಹುಡುಗಿಯರನ್ನು ಚುಡಾಯಿಸುವುದು, ವೀಲಿಂಗ್ ಸೇರಿದಂತೆ ಅಪರಾಧಗಳನ್ನು ಪತ್ತೆ ಹಚ್ಚುವ ನಿಟ್ಟಿನಲ್ಲಿ ಪೆಟ್ರೋಲಿಂಗ್ ವ್ಯವಸ್ಥೆಯನ್ನು ಜಾರಿಗೊಳಿಸಲಾಗುವುದು ಎಂದರು. ಬೆಳಕವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಪೊಲೀಸ್ ಇಲಾಖೆಗೆ ಸೇರಿದ ಆಸ್ತಿಯಲ್ಲಿ ಸಂಚಾರಿ ಪೊಲೀಸ್ ಠಾಣೆ ನಿರ್ಮಾಣ ಮಾಡುವ ಸಂಬಂಧ ಪರಿಶೀಲನೆ ನಡೆಸಲಾಗುವುದು ಹಾಗೂ ಪೊಲೀಸ್ ಹಾಗೂ ಅಬಕಾರಿ ಇಲಾಖೆಯ ಜಂಟಿ ಕಾರ್ಯಾಚರಣೆ ನಡೆಸಿ ತಾಲೂಕಿನಲ್ಲಿ ನಡೆಯುತ್ತಿರುವ ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕಲಾಗುವುದು ಎಂದರು. ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಹೊಸದಾಗಿ ಅಧಿಕಾರ ವಹಿಸಿಕೊಂಡ ಹಿನ್ನೆಲೆಯಲ್ಲಿ ಎಲ್ಲ ತಾಲೂಕಿನ ಸಮಸ್ಯೆಗಳು ಹಾಗೂ ನನ್ನಿಂದ ಬದಲಾವಣೆ ಏನು ಮಾಡಬಹುದು ಎನ್ನುವುದನ್ನು ತಿಳಿಯುವ ಉದ್ದೇಶದಿಂದ ಜನಸಂಪರ್ಕ ಸಭೆಯನ್ನು ಆಯೋಜನೆ ಮಾಡಲಾಗಿದ್ದು, ಅನುಭವ ಹೊಂದಿರುವ ಪೊಲೀಸ್ ಅಧಿಕಾರಿಗಳ ಸಹಕಾರದೊಂದಿಗೆ ಸಾರ್ವಜನಿಕರ ಸಮಸ್ಯೆಗಳನ್ನು ಈಡೇರಿಸಲು ಶ್ರಮಿಸುತ್ತೇನೆ ಎಂದು ಅವರು ಹೇಳಿದರು.
ತುಂಬ ಆಕ್ಸಿಡೆಂಟ್ ಆಗ್ತಿದೆ, ಡ್ರಿಂಕಿಂಗ್ ಡ್ರೈವಿಂಗು ತುಂಬ ಆಗ್ತಾ ಇದೆ. ಅದು ಅವ್ರ ವಯಸ್ಸು ಹದಿನೆಂಟು ಮೀರೋದೇ ಇಲ್ಲ, ಹದಿನೈದು ಹದಿನಾರು ವರ್ಷ ಅಂತ ಹುಡುಗರು ತುಂಬ ಮೂರು ಮೂರು ಜನ ಕುಣಿಸ್ಕೊಂಡು ರೈಡಿಂಗ್ ಮಾಡ್ತಾ ಇರ್ತಾನೆ. ಅದು ಇಲ್ಲಿವರೆಗೂ ಯಾವುದೇ ಥರದ ಆಕ್ಷನ್ ತಗೊಂಡಿಲ್ಲ. ನಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಸ್ತಿಲ್ಲ. ಫುಟ್ಪಾತು ಮುಂದ್ಗಡೆ ತುಂಬ ಕುತ್ಕೊಂಡು ಮಾರ್ತಾ ಇರ್ತಾರೆ. ಪಬ್ಲಿಕ್ಸು ತಿರುಗಾಡೋಕ್ಕೆ ಭಾರಿ ತೊಂದರೆ ಆಗ್ತಾ ಇದೆ. ಅದು ಕೂಡ ತೆರವು ಮಾಡುವಂಥ ಕಾರ್ಯಕ್ರಮ ಇಲ್ಲಿವರೆಗೂ ಕೂಡ ನಡೆದಿಲ್ಲ.
ಜನ ಹುಡುಗರುಗಳು ತಿರುಗಾಡ್ತಾರೆ ಅಲ್ಲಿ. ಈಗ ಒಂದು ಕೋಮ್ನ ಮುಖಂಡರು, ಒಂದು ಕೋಮ್ನ ಹುಡುಗರುಗಳು ವೀಲಿಂಗ್ ಮಾಡ್ತವೆ ಸರ್. ಬಂದು ಬಂದು ಆ ಕರ್ಕಶವಾದಂಥ ಸೌಂಡ್ ಹಾಕೊಂಡು ಆ ಒಂದು ಬೈಕನ್ನು ಓಡಿಸ್ಕೊ ಬರೋದು. ಅದರಲ್ಲೂ ನಮ್ಮ ಕಾಲೇಜಿನಲ್ಲಿ ಅರವತ್ತು ಪರ್ಸೆಂಟು ಮಹಿಳೆಯರು ಮತ್ತು ನಲವತ್ತು ಪರ್ಸೆಂಟ್ ಹುಡುಗರು ಓದ್ತಾರೆ. ದಯಮಾಡಿ ಅದನ್ನು ನಿಲ್ಲಿಸ್ಕೊಡ್ಬೇಕು. ಮತ್ತು ಅಲ್ಲಿ ಒಂದು ನಾನು ಸುಮಾರು ದಿನದಿಂದ ನಮ್ಮ ಅಡಿಷನಲ್ ಎಸ್ ಪಿ ಸಾಹೇಬರು ಗಂಗಾಧರ ಸ್ವಾಮಿ ಸಾಹೇಬರು ಇರುತ್ತವಿಂದಲೂ ನಾವು ಒಂದು ಬೇಡಿಕೆ ಇಟ್ಟಿದ್ವು, ಅದಕ್ಕೊಂದು ಬ್ಯಾರಿಕೇಡ್ ಹಾಕಿಸ್ಕೊಡಿ ಸರ್ ಅಂತ. ದಯಮಾಡಿ ಹುಡುಗರುಗಳು ಹೆಚ್ಚಾಗಿ ಓಡಾಡೋದ್ರಿಂದ ಅಲ್ಲಿ ಒಂದು ಬ್ಯಾರಿಕೇಡ್ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಮತ್ತು ಮುಂದೆ ಮೂವತ್ತ್ಮೂರು ಎಕರೆ ಫೀಲ್ಡ್ ಇದೆ ಸರ್. ಅಲ್ಲಿ ಪ್ರತಿನಿತ್ಯ ಸಾಯಂಕಾಲ ಕುಡಿತು ಕುಡುಕರ ಸಂಖ್ಯೆ ಭಾಳ ಜಾಸ್ತಿ ಆಗಿದೆ. ದಯವಿಟ್ಟು ಇದ್ರ ಬಗ್ಗೆ ಕ್ರಮ ವಹಿಸಿಕೊಡ್ಬೇಕು. ಮತ್ತು ಅಲ್ಲಿ ತಿರುಗಾಡುವಂಥ ಸಾರ್ವಜನಿಕರಿಗೆ ಮುಕ್ತವಾಗಿ ತಿರುಗಾಡಲು ಅವಕಾಶ ಮಾಡಿಸ್ಕೊಡ್ಬೇಕು ಅಂತ ಮನವಿ ಮಾಡ್ತೀನಿ ಸರ್.
ಆಡ್ಲಿ ಸರ್ಕಲ್ ಅನ್ನುವಂಥ ಕಡೆ ಎರಡು ಬಾರ್ಗಳಿದೆ ಸರ್. ಎರಡೂ ಕೂಡ ಎನ್ ಎಚ್ ಟೂ not ನೈನ್ಗೆ ಹೊಂದ್ಕೊಂಡಂಗೆ ಇದೆ. ಅಲ್ಲಿ ಇಳುಕು ಇರುವಂಥ ಸಂದರ್ಭದಲ್ಲಿ ಅತಿ ವೇಗವಾಗಿ ಬರುವಂಥ ವೆಹಿಕಲ್ಗಳು ಅದು ಒಂದು, ಮತ್ತು ಅಲ್ಲಿ ಲೋಕಲ್ ಪಬ್ಲಿಕ್ಸು ವೆಹಿಕಲ್ಗಳನ್ನ ಅಡ್ಡಾದಿಡ್ಡಿ ನಿಲ್ಲಿಸುವಂಥದ್ದು. ಇವೆರಡೂ ಆಗಿರೋದ್ರಿಂದ ಸರ್ಕಲ್ಲು ದೊಡ್ಡದಾಗಿ ಬೆಳೀತಿರೋದ್ರಿಂದ ಸರ್ಕಲ್ಲು ನಾಲ್ಕು ಕಡೆ ವಿಭಾಗಗಳಾಗಿ ಹೋಗುತ್ತೆ. ಒಂದು ಅಕ್ಷಂಪುರ ಆಡ್ಲಿ ಕಡೆಗೆ ಹೋಗುವಂಥದ್ದು ಲೆಫ್ಟ್ ಸೈಡು, ರೈಟ್ಗೆ ಮೇಗಳಪುರ ಕಂಸಾಗರಕ್ಕೆ ಹೋಗುವಂಥದ್ದು, ಮತ್ತು ಸ್ಟ್ರೈಟು ಕನಕಪುರ ಮೇನ್ ರೋಡ್ಗೆ ಹೋಗುವಂಥದ್ದು. ಅದ್ರ ಜೊತೆಲಿ ಏನಾಗಿದೆ ಅಂದರೆ, ಇಲ್ಲಿ ಹೊರಗಡೆಯಿಂದ ಬರುವಂಥ ಯುವಕರು, ಟೂರಿಸ್ಟ್ ಬರುವಂಥವ್ರು ಇಲ್ಲ ಪಬ್ಲಿಕ್ಸು, ಅವರು ಅತಿ ವೇಗವಾಗಿ ಬಾರ್ ಅಂಡ್ ಬಾರ್ಗಳಲ್ಲಿ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡುವಂಥದ್ದು ಜಾಸ್ತಿ ಆಗಿದೆ. ಕನಕಪುರ ಕಡೆ ಹೋದರೆ ಸಿಕ್ಕಾಪಟ್ಟೆ ಡೌನ್ ಇದೆ. ಇಲ್ಲಿ ಮಳವಳ್ಳಿ ಕಡೆ ಮೇಲ್ಗಡೆ ಬಂತು ಅಂದರೆ ಇಲ್ಲಿ ಮುಂದೆ ಅರುಣೋದಯ, ಅದು ಯಾವುದು ವಸಂತ ಕನ್ವಿನ ಸಾಲ ಹತ್ರ ಎರಡು ಆಕ್ಸಿಡೆಂಟ್ ಆಗಿ, ಒಂದು ಎರಡು ಆಕ್ಸಿಡೆಂಟಲ್ಲೂ ಕೂಡ ಒಬ್ಬರು ಆನ್ ಸ್ಪಾಟ್ ಆಗಿದ್ದಾರೆ, ಲೇಡಿ ಕನ್ನೆಕಾಲದವರು. ಹಾಗಾಗಿ ಅದೊಂದು. ಮತ್ತು ಸಂಜೆ ಟೈಮ್ ಏನಾಗಿದೆ ಅಂದರೆ ಸಹ ರೌಂಡ್ಸಿಗೆ ಬರುವಂಥದ್ದು ಸೆವೆನ್ ಓ ಕ್ಲಾಕ್ ಹಂಗೋ ಸಿಕ್ಸ್ ತರ್ಟಿಗೋ ಬರುವಂಥದ್ದು, ಅವರು ಸೆವೆನ್ ಓ ಕ್ಲಾಕ್ ಮೇಲೆ ಬಂದು ರೌಂಡ್ಸ್ ಮಾಡೋದು ಅಲ್ಲಿ ಅನುಕೂಲ ಅನಿಸುತ್ತೆ ಸರ್. ಯಾಕೆಂದರೆ ಅಲ್ಲಿ ಎರಡು ಚಾನಲ್ ರೋಡ್ಗಳು ಬರ್ತವೆ. ಆ ಎರಡು ಚಾನಲ್ ಎಸ್ ಕೆ ಪಿ ಇಟ್ಟಿಗೆ ಫ್ಯಾಕ್ಟ್ರಿ ಹಿಂಭಾಗ ಒಂದು ಚಾನಲ್ ರೋಡ್ ಇದೆ, ಧನ್ಯ ಹಾಸ್ಪಿಟ್ಲ್ ರೋಡು. ಮತ್ತು ಕೆಳಗಡೆ ಡೌನ್ಗೆ ಹೋದರೆ ಅಲ್ಲಿ ಲೇಔಟ್ ನಿರ್ಮಾಣ ಮಾಡೋ ಜಾಗಗಳಿದೆ. ಅಲ್ಲಿ ಅನಾಧಿಕೃತವಾಗಿ ಬಂದು ಕುಡಿದು ಮೋಜು ಮಸ್ತಿ ಮಾಡುವಂಥದ್ದು ಭಾಳ, ಬಾಟ್ಲುಗಳು ಹೊಡೆಯುವಂಥದ್ದು ಭಾಳ, ಅದು ದುಶ್ಚಟಗಳು ಈಗ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಬೆಳವಣಿಗೆಗಳು ಬೆಳೀತಾ ಇದ್ದಾವೆ ಸರ್.
ಕೇಳಿದ್ರು ಮತ್ತು ಸಂದರ್ಶಕರ ಕೊಠಡಿಯನ್ನ ಆ, ಕೆಲವು ಕಡೆ ಇದೆ, ಕೆಲವು ಕಡೆ ಇಲ್ಲ ಅಂತ ಹೇಳಿ ಹೇಳಿದ್ರು. ಅದನ್ನು ಸಹಿತ ಸಾರ್ವಜನಿಕರಿಗೆ ಕುಳಿತುಕೊಳ್ಳಿಕ್ಕೆ ವ್ಯವಸ್ಥೆಯನ್ನು ಸಹಿತ ನಮ್ಮ ಪೊಲೀಸ್ ಠಾಣೆಗಳಲ್ಲಿ ಮಾಡಲಿಕ್ಕೆ ಒಂದು ಪ್ರಯತ್ನ ನಾವು ಮಾಡ್ತೀವಿ. ಒಟ್ಟಾರೆಯಾಗಿ ಬೀಟ್ ವ್ಯವಸ್ಥೆಯನ್ನ ಸುಧಾರಿಸಲಿಕ್ಕೆ ಏನೇನು ಕ್ರಮ ಕೈಗೊಳ್ಳಬೇಕು ಅದನ್ನು ಸಹಿತ ನೀವು ಮುಂದಿನ ದಿನಗಳಲ್ಲಿ ನೀವು ನೋಡ್ತೀರಿ. ಒಟ್ಟಾರೆಯಾಗಿ ಆ, ನಾನು ಈ ಜಿಲ್ಲೆಗೆ ಬಂದ ಮೇಲೆ ಏನೇನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಸಹಿತ ಸಾಕಷ್ಟು ಮಾಹಿತಿಯನ್ನು ತೆಗೆದುಕೊಂಡಿದ್ದೀನಿ ಮತ್ತು ಅಧಿಕಾರಿಗಳು ನಮ್ಮ ಅಡಿಷನಲ್ ಎಸ್ ಪಿ ಇರ್ಬೋದು, ಡಿ ಎಸ್ ಪಿ ಇರ್ಬೋದು, ಎಲ್ಲ ಅಧಿಕಾರಿಗಳು ಸಹಿತ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಅಧಿಕಾರಿಗಳಿದ್ದಾರೆ. ಅವ್ರ ಅವರಿಗೆ ಸೂಕ್ತ ನಿರ್ದೇಶನ ನೀಡುವ ಮೂಲಕ ಏನೇನು ವಿಷಯಗಳನ್ನ ಗಮನಕ್ಕೆ ತಂದಿದ್ರಿ ಮತ್ತು ಏನೇನು ಅಕ್ರಮ ಚಟುವಟಿಕೆಗಳು ನಡೀತಾ ಇದ್ದಾವೆ ಅದ್ರ ಬಗ್ಗೆ ಎಲ್ಲ ಗಮನವನ್ನು ಹರಿಸ್ತೀವಿ. ಆ, ನಮ್ಮ ಇಲಾಖೆ ನಿಮ್ಮೊಂದಿಗೆ ಇದೆ. ನೀವೇನಾದ್ರೂ ಇನ್ನೂ ಹೆಚ್ಚಿನ ವಿಷಯಗಳನ್ನ ನಮ್ಮ ಗಮನಕ್ಕೆ ತರಬಯಸುತ್ತಿದ್ರೆ ನಮಗೆ ನೇರವಾಗಿ ಕಾಲ್ ಮಾಡ್ಬೋದು.
ಈ ಸಂದರ್ಭದಲ್ಲಿ ಅಪರ ಪೊಲೀಸ್ ವರಿಷ್ಠಾಧಿಕಾರಿ Gangadhara Swamy, D Y S P Krishnappa, circle inspector Sridhar, Mahesh, Ravikumar, ಪಿಎಸ್ಐಗಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.